ಸ್ವಚ್ಛತಾ ಅಭಿಯಾನ ದೇಶಾದ್ಯಂತ ನಡೀತಾ ಇರುವಂತದ್ದು ಎಲ್ರಿಗೂ ಗೊತ್ತಿದೆ. ಇದು ಕೆಲವು ಕಡೆ ಅತ್ಯಂತ ಜನಸ್ಪಂದನೆಯಿಂದ ನಡೀತಾ ಇದೆ, ಕೆಲವು ಕಡೆ ಜನರ ಸ್ಪಂದನೆ ಅಷ್ಟಾಗಿ ಸಿಗ್ತಾ ಇಲ್ಲ. ಶ್ರೀನಿವಾಸಪುರದಲ್ಲಿ ನಿರಂತರವಾಗಿ ಈ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷ ದೇವಸ್ಥಾನಗಳು, ಶಾಲೆಯ ಆವರಣಗಳು, ಹಾಗೆ ರಸ್ತೆ, ಚರಂಡಿ ಎಲ್ಲವನ್ನ ಸ್ವಚ್ಛ ಮಾಡುವಂತಹ ಕಾರ್ಯಕ್ರಮಗಳನ್ನ ನಿರಂತರವಾಗಿ ರೂಢಿಸ್ಕೊಂಡು ಬರ್ತಾ ಇದ್ದೀವಿ. ಆದ್ರೆ ಜನರಲ್ಲಿ ಜಾಗೃತಿ ಮೂಡ್ಬೇಕಾಗಿರುವಂತದ್ದು ಇನ್ನೂ ಬಹಳ ಇದೆ. ಜನರು ಇದರಲ್ಲಿ ಎಚ್ಚೆತ್ಕೊಂಡು ತಮ್ಮನ್ನ ತೊಡಗಿಸ್ಕೊಂಡ್ರೆ, ಅಂದ್ರೆ ನಾವ್ ಏನು ಕರೆ ಕೊಡ್ತಾ ಇದ್ದೀವಿ ಅಂದ್ರೆ, ಪ್ರತಿದಿನ ಮನೆ ಬಾಗಿಲಿಗೆ ಒಂದು ವಾಹನವನ್ನ ಕಳಿಸುವಂತ ವ್ಯವಸ್ಥೆ ಆಗಿದೆ, ಪುಷ್ ಕಾರ್ಟ್ ಇದೆ. ಇಲ್ಲ ತಳ್ಳು ಬಂಡಿಯಲ್ಲಿ ಎಲ್ಲ ಹಸಿ ಕಸ ಒಣ ಕಸವನ್ನ ಸಪರೇಟ್ ತೆಗೆದುಕೊಂಡು ಹೋಗುವಂತಹ ವ್ಯವಸ್ಥೆ ಸಹ ಇದೆ. ಆದ್ರೆ ಹೆಚ್ಚು ಜನ ಇದನ್ನ ಗಮನಕ್ಕೆ ತೆಗೆದುಕೊಳ್ಳದೆ, ಅದಕ್ಕೆ ಸ್ಪಂದಿಸದೆ ತಮ್ಮ ಮನೆಯ ತ್ಯಾಜ್ಯವನ್ನು ತೆಗೆದುಕೊಂಡು ಹೋಗಿ ಖಾಲಿ ಸೈಟ್ಗಳಲ್ಲಿ ಬಿಸಾಕುವಂತದ್ದನ್ನ ಪ್ರತಿದಿನ ಮಾಡ್ತಾ ಇದ್ದಾರೆ. ದಯವಿಟ್ಟು ಜನತೆ ಎಲ್ಲಿವರೆಗೂ ಎಚ್ಚೆತ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ನಾವು ಸ್ವಚ್ಛತೆಯನ್ನ ಸಾಧಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ವಭಾವ ಸ್ವಚ್ಛತೆ, ಸಂಸ್ಕಾರ ಸ್ವಚ್ಛತೆ ಅನ್ನುವಂತಹ ಧ್ಯೇಯ ವಾಕ್ಯದೊಂದಿಗೆ ಈ ದಿನ ನಾವು ಈ ಕಾರ್ಯಕ್ರಮವನ್ನ ಈ ತಿಂಗಳು ಪೂರ್ತಿ ಅಕ್ಟೋಬರ್ 2ರವರೆಗೂ ಸಹ ಒಂದು ತಿಂಗಳ ಆದ್ಯಂತ ಈ ಕಾರ್ಯಕ್ರಮವನ್ನ ಜಾಗೃತಿ ಕಾರ್ಯಕ್ರಮವನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದರಲ್ಲಿ ಎಲ್ಲರೂ ಎಲ್ಲ ಜನರು ಏನು ನಾಗರಿಕರೇನಿದ್ದೀವಿ ಅವ್ರು ಎಲ್ಲರೂ ಸಹ ಭಾಗವಹಿಸ್ಬೇಕು. ಯಾವ ರೀತಿಯಲ್ಲಿ ಭಾಗವಹಿಸ್ಬೇಕು ಅಂದ್ರೆ, ನಮ್ಮ ಮನೆಯಲ್ಲಿ ಪ್ರೊಡ್ಯೂಸ್ ಆಗುವಂತಹ, ಉತ್ಪತ್ತಿ ಆಗುವಂತಹ ತ್ಯಾಜ್ಯದ ಒಂದೊಂದು ಕಣವನ್ನು ಸಹ ಪುರಸಭೆಯವರಿಗೆ ಕೊಟ್ಟು ಪರಿಸರವನ್ನ ನಿರ್ಮಲವಾಗಿ ಇಡುವ ನಿಟ್ಟಿನಲ್ಲಿ ನಮ್ಮ ಸ್ವಭಾವವನ್ನ ಬೆಳೆಸ್ಕೊಳ್ಬೇಕು. ಒಂದು ತಿಂಗಳು ನಿರಂತರವಾಗಿ ನಾವು ಇದನ್ನ ಮಾಡಿದ್ವಿ ಅಂದ್ರೆ ಅದು ನಮ್ಮ ಹ್ಯಾಬಿಟ್ ಆಗ್ಬಿಡುತ್ತೆ. ಯಾವ್ದೋ ಅಭ್ಯಾಸವನ್ನ 21 ದಿನಗಳ ಕಾಲ ನಿರಂತರವಾಗಿ ಮಾಡಿದ್ರೆ ಅದು ನಮ್ಮ ಸ್ವಭಾವ ಆಗ್ಬಿಡುತ್ತೆ. ಹಾಗೆ ಅದನ್ನ ನಾವು ನಮ್ಮ ನೆಕ್ಸ್ಟ್ ಜನರೇಷನ್ ಅವ್ರಿಗೂ ಸಹ ಅದನ್ನ ಹೇಳ್ಕೊಡುವಂತಹ ಒಂದು ಬಾಧ್ಯತೆಯನ್ನು ಸಹ ನಾವು ಗಳಿಸ್ಕೊಳ್ತೀವಿ. ಹಾಗಾಗಿ ನಿರಂತರವಾಗಿ ಈ ಒಂದು ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ತೊಡಗಿಸ್ಕೊಳ್ಬೇಕು. ಇದು
ಸಂಸ್ಕಾರ, ಸ್ವಚ್ಛತೆಯೇ ಸ್ವಭಾವ, ಸ್ವಭಾವವೇ ಸಂಸ್ಕಾರ ಅಂತ ಆಗಬೇಕು ಅಂತಂದ್ರೆ ಜನ ಹ್ಯಾಬಿಟನ್ನು ಸ್ವಚ್ಛತೆಯ ಬಗ್ಗೆ ಮೂಡಿಸ್ಬೇಕು ಅನ್ನೋದೇ ಇದು. ಅದಕ್ಕೋಸ್ಕರ ಮಕ್ಕಳ ಮುಖಾಂತರ ಮೂಡಿಸಿದರೆ ಜನರಿಗೆ ಬೇಗ ತಲುಪುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ.
ಕರ್ನಾಟಕ ಸರ್ಕಾರದ ಆದೇಶದಂತೆ ಶ್ರೀನಿವಾಸಪುರದ ಮುನ್ಸಿಪಲ್ ವತಿಯಿಂದ ಜಿಲ್ಲಾ ಪಂಚಾಯತ್ ಕೋಲಾರ ಮತ್ತು ತಾಲೂಕ್ ಪಂಚಾಯತ್ ಶ್ರೀನಿವಾಸಪುರದ ಅಡಿಯಲ್ಲಿ ಇರುವಂತಹ ಶ್ರೀನಿವಾಸಪುರದ ಮುನ್ಸಿಪಲ್ ಆಫೀಸ್ನವರು, ಕಚೇರಿಯ ಸಿಬ್ಬಂದಿಯವರೆಲ್ಲರೂ ಸೇರಿಕೊಂಡು ಈ ಸ್ವಚ್ಛ ಭಾರತ ಮಿಷನ್ ಅಡಿಯಲ್ಲಿ ನಗರದಲ್ಲಿರುವಂತಹ ಶ್ರೀ ಯಾವ ದೇವಸ್ಥಾನ ಇದು, ನರಸಿಂಹಸ್ವಾಮಿ ದೇವಸ್ಥಾನದ ಸುತ್ತಲೂ ಸ್ವಚ್ಛತಾ ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ.
ನರಸಿಂಹಸ್ವಾಮಿ ದೇವಸ್ಥಾನ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಹೆಲ್ತ್ ಇನ್ಸ್ಪೆಕ್ಟರ್ ಅವರಾದಂತಹ
ನವೀನ್ ಚಂದ್ರ.
ನವೀನ್ ಚಂದ್ರ ಅವರು, ಮೇಡಮ್ ಅವರು, ಮಾಯಾ ಬಾಲಚಂದ್ರ ಅವರು, ಇವರು ಈ ಒಂದು ಸ್ವಚ್ಛತಾ ಭಾರತ ಬಗ್ಗೆ ಮಾತಾಡಿದ್ದಾರೆ.
ಸರ್, ನಾನು ನವೀನ್ ಚಂದ್ರ ಅಂತ, ಕಚೇರಿ ವ್ಯವಸ್ಥಾಪಕರು.
ಸರ್, ಈ ಕಡೆ ಬನ್ನಿ.
ಏನು ಈ ಭಾರತ ಸರ್ಕಾರದ ಸ್ವಚ್ಛತಾ ಹಿ ಸೇವಾ ಅಡಿಯಲ್ಲಿ ನಮ್ಮ ಭಾರತದಲ್ಲಿರ್ತಕ್ಕಂಥ ಆಸ್ಪತ್ರೆ, ಶಾಲೆ, ದೇವಸ್ಥಾನ ಮತ್ತು ಧಾರ್ಮಿಕ ಸ್ಥಳ ಆಗಿರ್ಬೋದು, ಶೈಕ್ಷಣಿಕ ಸ್ಥಳ ಆಗಿರ್ಬೋದು, ಕಚೇರಿಗಳಾಗಿರ್ಬೋದು, ಅವೆಲ್ಲ ಸಹ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಕೋಬೇಕು ಅಂತೇಳಿ, ಅದರಲ್ಲೂ ಸಾರ್ವಜನಿಕರ ಸಹಭಾಗಿತ್ವವನ್ನು, ಅದರಲ್ಲಿ ಪಾಲ್ಗೊಳ್ಳುವಿಕೆಯನ್ನು ಹೆಚ್ಚು ಹೆಚ್ಚಾಗಿ ಮಾಡಬೇಕು ಅಂತೇಳಿ ಸ್ವಚ್ಛತಾ ಹಿ ಸೇವಾ ಅನ್ನೋ ಕಾರ್ಯಕ್ರಮವನ್ನು ಭಾರತ ಸರ್ಕಾರ ರೂಪಿಸಿ ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಎಲ್ಲ ಮಕ್ಕಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಮತ್ತು ಎಲ್ಲ ನಮ್ಮ ಪೌರ ಕಾರ್ಮಿಕರ ಸಹ ಸೇರಿ ಅದು ಸ್ವಚ್ಛತೆ ಮಾಡುವಂಥ ಕಾರ್ಯಕ್ರಮಗಳನ್ನ ವಿವಿಧ ಭಾಗಗಳಲ್ಲಿ ಹಮ್ಮಿಕೊಂಡಿದ್ದೇವೆ. ಸರ್ಕಾರಿ ಕಚೇರಿ ಆಗಿರ್ಬೋದು, ಕಾಲೇಜು ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಕಲ್ಯಾಣಿ ಆಗಿರ್ಬೋದು, ಇಂಥ ಒಂದು ಎಲ್ಲ ವೇರಿಯಸ್ ಕಾರ್ಯಕ್ರಮಗಳಲ್ಲಿ ಒಂದು 10 ಕಾರ್ಯಕ್ರಮ ಒಂದು ನಗರದಲ್ಲಿ ಇಲ್ಲ ಗ್ರಾಮೀಣ ಪ್ರದೇಶದಲ್ಲಿ ಮಾಡಿ ಕೇಂದ್ರ ಸರ್ಕಾರದ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡುವಂಥ ಕೆಲಸ ಆಗುತ್ತೆ. ಮತ್ತು ಮಕ್ಕಳಿಗೆ, ಸಾರ್ವಜನಿಕರಿಗೆ ಸ್ವಚ್ಛತೆ ನಮ್ಮದು ಒಂದು ಜವಾಬ್ದಾರಿ ಇದೆ ಅನ್ನೋ ಒಂದನ್ನು ಅರಿವನ್ನು ಮೂಡಿಸುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಸಹಕಾರಿ ಆಗುತ್ತೆ. ಜೊತೆಗೆ ಪರಿಸರನು ತುಂಬ ಸ್ವಚ್ಛ ಆಗುತ್ತೆ. ನಮ್ಮ ಸುತ್ತಮುತ್ತಲಿನ ಪರಿಸರ, ದೇವಸ್ಥಾನ, ಮಸೀದಿ, ಶಾಲೆ, ಕಾಲೇಜು, ಆಫೀಸು ಎಲ್ಲಾನು ನಾವು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋದು.
ಸರ್, ಈಗ ನಾವು ಮೇನ್ ಥಿಂಗ್ ಏನು ಅಂದರೆ, ಸ್ವಚ್ಛ ಭಾರತ್ ಅಭಿಯಾನಲ್ಲೇ ಈಗ 14ನೇ ತಾರೀಕಿಂದ ಚಾಲು ಆಗಿದೆ. ಫಸ್ಟ್ ದಿವಸ ಇಲ್ಲಿ ಚಾಲು ಆಗಿದೆ ಇವತ್ತು.
ಹ್ಮ್ ಹ್ಮ್
ನಾವು ಮುನ್ಸಿಪಾಲ್ಟಿ, ನಮ್ಮ ಸ್ಟಾಫು, ನಾವು ತಗೊಂಡಿರೋ ಗೈಡ್ಲೈನ್ಸ್ ಏನು ಅಂದರೆ, ರಾಜಕಾಲುವೆಗಳು ಡಿಸಿಲ್ಟ್ ಆಗದಿರ ನೀರು ಅಲ್ಲಿ ಬ್ಲಾಕ್ ಆಗೋದು ಮೇನ್ ಥಿಂಗ್.
ಹೌದು ಹೌದು
ಆ ರಾಜಕಾಲುವೆಗಳನ್ನ ಡಿಸಿಲ್ಟ್ ಮಾಡೋದಕ್ಕೆ ಟೆಂಡರ್ ಆಲ್ರೆಡಿ ಕಳಿಸಿದೀನಿ. ನಾಳೆಯಿಂದ ಮ್ಯಾನ್ಯುಯಲಿ ಜನ ಇಳಿತಾ ಇದ್ದಾರೆ. ಸೆಕೆಂಡ್ ಥಿಂಗು, ಎಲ್ಲ ರೋಡ್ಸಲ್ಲಿನೂ ಈ ಸೊಳ್ಳೆ ಕಾಟ, ಡೆಂಗು ಇರೋದ್ರಿಂದ
ಹೌದೌದು, ಅದನ್ನೇ ಕೇಳಬೇಕು ಅನ್ಕೊಂಡೆ ನಾನು.
ಚರಂಡಿಗಳ ಮೇಲೆ ಸ್ಲ್ಯಾಬ್ಸ್ ಹಾಕ್ಸ್ಬೇಕು ಅನ್ನೋ ವ್ಯವಸ್ಥೆನ ನಾನು ಮೊನ್ನೆ ನಮ್ಮ ಇಂಜಿನಿಯರ್ ಜೊತೆ ಡಿಸ್ಕಸ್ ಮಾಡಿ, ಅದಕ್ಕೆ ಗ್ರಾಂಟ್ ಇಲ್ಲ ಅಂದ್ರು ಅದನ್ನೇನು ಮಾಡಬೇಕು ಅನ್ನೋದು ನಮ್ಮ ಡಬ್ಲ್ಯೂ ಜೊತೆ ನಾನು ಮಾತಾಡೋದಕ್ಕೆ ಮೀಟಿಂಗ್ ಕರೆದಿದ್ದೀವಿ.
ಹೌದು. ಹ್ಮ್.
ಈ ವಾರದಲ್ಲಿ ಅದೊಂದು ಆಗುತ್ತೆ.
ಓಕೆ.
ಸ್ವಚ್ಛ ಭಾರತ್ ಅನ್ನೋ ಸ್ಕೀಮು ಬರೀ ಸ್ಕೀಮ್ ಆಗಿ ಉಳಿಯಬಾರ್ದು. ನಾವು ಶ್ರೀನಿವಾಸಪುರ, ನಾನು ಹೊಸದಾಗಿ ಬಂದಿರೋದ್ರಿಂದ ಇದೊಂದು ಬೆಂಚ್ ಮಾರ್ಕ್ ಮಾಡ್ಬಿಟ್ಟು ಹೋಗ್ಬೇಕು ಅನ್ನೋ ಈ ಉದ್ದೇಶದಿಂದ ಕರಪ್ಷನ್ಗಾಗ್ಲಿ ಇನ್ನೊಂದಕ್ಕಾಗ್ಲಿ ಏನಂತದ್ದು ಆಸ್ಪದ ಕೊಡ್ದಿರ, ಡೆಂಗು ಮತ್ತು ಇದು ಏನು ಹೊಗೆ ಹೊಡೆಯೋದು, ಡೆಂಗು ನಿಯಂತ್ರಣಕ್ಕೆ ಚರಂಡಿಗಳಲ್ಲಿ ಬ್ಲೀಚಿಂಗು ಅದು ಇದು ಎಲ್ಲ ಆಲ್ಮೋಸ್ಟ್ ನಾವು ಸ್ಟೆಪ್ಸ್ ತಗೊಂಡಿದ್ದೀವಿ.
ಹ್ಮ್. ಮತ್ತೆ ಸೊಳ್ಳೆ ನಿಯಂತ್ರಣ ಆದ್ರೆ ಎಲ್ಲ ನಿಯಂತ್ರಣ ಆದಂಗೆ.
ಮೂರನೇದೇನು ಅಂದರೆ, ರಾಜಕಾಲುವೆಗಳಿಂದ ಈಗ ಏನು ಎಲ್ಲಿ ಈ 90% ಈ ಟೀ ಹೋಟೆಲ್ಸ್ ಎಲ್ಲ ರಾಜಕಾಲುವೆ ಪಕ್ಕದಲ್ಲೇ ಇದೆ.
ಹಾ, ಕರೆಕ್ಟ್.
ಈ ಟೀ ಹೋಟೆಲ್ಸಲ್ಲಿ ಟೀ ಕುಡಿಯೋದೇ ಎತ್ತ ಪ್ಲಾಸ್ಟಿಕ್ ಪೇಪರ್ಗಳನ್ನ. ಅದಕ್ಕೆ ನಾನು ಮೊನ್ನೆ ಪ್ಲಾಸ್ಟಿಕ್ ಬ್ಯಾನ್ ಆದಾಗ ಪ್ಲಾಸ್ಟಿಕ್ ಗ್ಲಾಸ್ಗಳು ಟೀ ಹೋಟೆಲ್ಸಲ್ಲಿ ಯೂಸ್ ಮಾಡೋಂಗಿಲ್ಲ ಅನ್ನೋ ಒಂದು ಅಜೆಂಡಾನ ಎಲ್ಲ ಮಾಡಿ ಕಳಿಸಿದ್ದೀನಿ.
ಓಕೆ.
ನ್ಯೂಸಲ್ಲಿ ಬಂದಿದೆ. ಈಗ ಪ್ಲಾಸ್ಟಿಕ್ ತುಂಬ ಆಲ್ಮೋಸ್ಟ್ ನಂಗೆ ಗೊತ್ತಂಗೆ ಒಂದು 70%ವರೆಗೂ ಕಂಟ್ರೋಲ್ ಆಗಿದೆ ಅಂತ ನನ್ನ ಸುತ್ತಮುತ್ತಲು ಇರೋರು ಹೇಳ್ತಾರೆ.
ಹ್ಮ್.
ನಾನು ಪ್ರಾಕ್ಟಿಕಲಿ ಅಂಗಡಿಗಳಲ್ಲಿ ಹೋದಾಗ ಕೂಡ ಕವರ್ ಸಿಗ್ತಾ ಇಲ್ಲ.
ಹೌದು, ಖಂಡಿತ ಖಂಡಿತ.
ಎಲ್ಲೋ ಕೆಲವೊಂದು ಹತ್ರ ಇದೆ.
ಹ್ಮ್.
ಅವ್ರನ್ನ ನಾನು ಹೇಳಿ ನಮ್ಮ ಸ್ಟಾಫ್ಗೆ ಅದನ್ನ ಕಂಟ್ರೋಲ್ ಮಾಡಿ ಅಂತ.
ಓಕೆ.
ನಾವೆಲ್ಲ ರೀತಿನೂ ಏನೇನು ಮಾಡಬೇಕು ಅದನ್ನು ಆ್ಯಕ್ಷನ್ ಮಾಡ್ತಾ ಇದ್ದೀವಿ. Thank you
sir.
Sir, ಒಂದು ಸಣ್ಣ ಅಂಗಡಿಗಳ ಪಕ್ಕದಲ್ಲಿ ಒಂದ್ಸಲ ತಾವು ಗಮನಿಸಿದ್ದೇ ಆದರೆ ಈ ಊರಿನಲ್ಲಿರುವಂಥ ಎಲ್ಲ ಕಸನೂ ಈ ಸಣ್ಣ ಸಣ್ಣ ಅಂಗಡಿಗಳ ಪಕ್ಕದಲ್ಲಿ ಮತ್ತು ತಾವು ಹೇಳ್ದಂಗೆ ಟೀ ಒಂದು ಈ ಟಿಫನ್ಸ್ ಮಾಡ್ತಾರಲ್ಲ ಅಲ್ಲೇ ಇರುತ್ತೆ. ಅವ್ರಿಗೆ ಏನಾದರೂ ತಮ್ಮ ಕಚೇರಿಯಿಂದ ಕಾಷನ್ಸ್ ಕೊಡೋದು ಇದೆಯಾ?
ಸರ್. ಈಗ ಆಲ್ರೆಡಿ ಈಗ ಈ ಟೀ ಹೋಟೆಲ್ಸು, ಪಾನಿಪುರಿ ಅಂಗಡಿ, ಸ್ಟ್ರೀಟ್ ಸೈಡ್ ಫುಡ್ಗೆ ನಾವು ಒಂದು ಅಜೆಂಡಾ ಮಾಡ್ಕೊಂಡಿದ್ದೀವಿ. DC ಅವ್ರ ಗಮನಕ್ಕೆ ತಂದಿದ್ದೀವಿ. DC ಅವರು ನೀವು ಒಂದು ಫುಡ್ ಕೋರ್ಟ್ ಮಾಡಿ, ಫುಡ್ ಕೋರ್ಟ್ ಹೆಂಗೆ ಪಬ್ಲಿಕ್ ಪ್ಲೇಸಸ್ಸು ಈಗ ಎಲ್ಲಿ ನಿಮಗೆ ಹಬ್ ಇದೆಯೋ ಅಂಥ ಜಾಗದಲ್ಲಿ ನೋಡಿಕೊಂಡು ನೀವು ಐಡೆಂಟಿಫೈ ಮಾಡಿ ಫುಡ್ ಕೋರ್ಟ್ ಮಾಡಿ, ಅದಕ್ಕೊಂದು 20 ಲಕ್ಷ ಗ್ರ್ಯಾಂಟ್ ಮಾಡಿ ಶೆಲ್ಟರ್ ಮಾಡ್ಕೊಡೋದು, ಕೆಳಗಡೆ ಫ್ಲೋರಿಂಗ್ ಮಾಡ್ಕೊಳೋದು, ಬಂಡಿ ಎತ್ಕೊಂಡು ಹೋಗ್ಬೇಕು, ಅಲ್ಲಿ ಇಟ್ಕೋಬೇಕು, ಅಲ್ಲೇ ತಿನ್ನಬೇಕು, ಮತ್ತು ಸಂಜೆಗೆ ಅದನ್ನ ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕು, ಹೈಜಿನಿಕ್ ಆಗಿರುತ್ತೆ. ಅಲ್ಲಿ ಡಸ್ಟ್ಬಿನ್ಸು, ವಾಟರ್ ಫೆಸಿಲಿಟಿ ಎಲ್ಲ ಮಾಡೋದಕ್ಕೆ ಹೇಳಿದ್ದಾರೆ. ನಾವು ಆಲ್ರೆಡಿ ಆ ಜಾಗನ ಐಡೆಂಟಿಫೈ ಮಾಡಿದ್ದೀವಿ, ಒಂದು ಎರಡು ಹತ್ರ ಜಾಗ ಐಡೆಂಟಿಫೈ ಮಾಡಿದ್ದೀವಿ.
ಓಕೆ ಓಕೆ ಓಕೆ
ಈಗ ಅದನ್ನ ರಿವೀಲ್ ಮಾಡಿದ್ರೆ ನಮ್ಗೆ ಇಲ್ಲದೆ ಇರೋ ಪ್ರೆಷರ್, ಅಯ್ಯೋ ನಾವು ಅಂಗಡಿ ಹಾಕೊಂಡಿದ್ದೀವಿ ವೆಕೆಟ್ ಮಾಡಿಸ್ತೀವಿ ಅಂತ ಹೇಳ್ತಾರೆ.
ಹಾಂ ಹೌದು.
ಜಾಗ ಐಡೆಂಟಿಫೈ ಆಗಿದೆ, ಪೊಲೀಸ್ ಅವ್ರಿಗೆ ಎಲ್ಲರಿಗೂ ಮೆಮೊ ಹೋಗಿದೆ. ಮೋಸ್ಟ್ ಪ್ರಾಬ್ಲಿ ಈ 2 ಡೇಸಲ್ಲಿ ಎಲ್ಲ ವೆಕೇಟ್ ಮಾಡಿಸ್ಬಿಟ್ಟು ಆ ಫುಡ್ ಕೋರ್ಟ್ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಾ ಇದೀವಿ. ಇನ್ನು ಒಂದು ತಿಂಗಳಲ್ಲಿ ಈ ಸ್ಟ್ರೀಟ್ ಸೈಡ್ ಫುಡ್ ಅನ್ನೋದು ಆಲ್ಮೋಸ್ಟ್ ಲಿಮಿಟ್ ಆಗುತ್ತೆ. ಫುಡ್ ಎಲ್ಲ ತಿನ್ನಬೇಕು ಅಂದರೆ ಬಸ್ ಸ್ಟ್ಯಾಂಡ್ ಸರೌಂಡಿಂಗ್ಸಲ್ಲಿ ಆ ಫುಡ್ ಕೋರ್ಟಲ್ಲೇ ತಿನ್ನಬೇಕಾಗುತ್ತೆ.
ಹ್ಞೂ
ಅಲ್ಲಿಂದ ನನಗೆ ಗೊತ್ತಂಗೆ ಗಲೀಜು, ಈ ಪೇಪರ್ ಗ್ಲಾಸುಗಳು, ಕವರ್ಗಳು ಇಂಥೆಲ್ಲವೆಲ್ಲ ಕಂಟ್ರೋಲ್ ಬರುತ್ತೆ.
ಓಕೆ, ತುಂಬ ಧನ್ಯವಾದಗಳು ಸರ್. ಮುಂದಿನ ವಿಚಾರಗಳನ್ನ ಆಫೀಸ್ ಬಂದು ಮಾತಾಡ್ತೀನಿ ಹೇಳಿ.
ಸರ್ ಮತ್ತೆ ಸರ್, ಪಣಸ್ಮಾಕ್ನಹಳ್ಳಿ ಗ್ರಾಮ ಇದೆ. ಇದು ಭೈರಪ್ಪಲ್ಲಿ, ಕೊಳ್ಳೂರು ಮತ್ತು ಇದು ನಲಪ್ಪಲ್ಲಿ ಇವೆಲ್ಲ ದೂರದಲ್ಲಿದ್ರೇನು ಮುನ್ಸಿಪಾಲ್ಟಿಗೆ ಸೇರಿರೋ ಗ್ರಾಮಗಳು. ಆದರೆ ಪಕ್ಕದಲ್ಲೇ ಇರುವ ಪಣಸ್ಮಾಕ್ನಹಳ್ಳಿ ಗ್ರಾಮ ಇದುವರೆಗೂ ಮುನ್ಸಿಪಾಲ್ಟಿಗೆ ಸೇರಿಲ್ಲ.
ಹಾಂ ಹಾಂ, ಅದೊಂದು ಕ್ವಶನ್.
ಯಾಕೆ ಸೇರಿಲ್ಲ? ಮುಂದೆ ದಿನಗಳಲ್ಲಿ ನೀವು ಪಣಸ್ಮಾಕ್ನಹಳ್ಳಿ ಗ್ರಾಮವನ್ನು ಮುನ್ಸಿಪಾಲ್ಟಿಗೆ ಸೇರುವ ಸರ್ಕಾರಕ್ಕೆ ಒತ್ತು ನೀವು ಕೊಡ್ತೀರಾ ಸರ್?
ಅಂದರೆ ಪಣಸ್ಮಾಕ್ನಲ್ಲಿ ಬಿಟ್ಟು ಬೇರೆದೆಲ್ಲ ಆಗಿದೆ.
ಗೊತ್ತಾಯ್ತು ನೀವು ಹೇಳಿದ್ದು.
ಹ್ಞೂ
ಪಣಸ್ಮಾಕ್ನಹಳ್ಳಿ ವಿಚಾರ ಬಂದಾಗ ಅದು ಮುನ್ಸಿಪಾಲ್ಟಿ ಕೈಯಲ್ಲಿಂತ ಸರ್ಕಾರದ ಕೈಯಲ್ಲಿರುತ್ತೆ. ಗೌರ್ಮೆಂಟ್ ಯಾರು ಇರ್ತಾರೋ ಅವರು ಡಿಲಿಮಿಟ್ ಮಾಡ್ತಾರೆ, ಅವರು ಜಾಗನ ಫೈಂಡ್ ಔಟ್ ಮಾಡ್ತಾರೆ.
ಓಹೋ,
ಈಗ ಮುದುವಾಡಿ, ಸುಗಟೂರು ನಮಗೆ ಸೇರ್ತು, ಪಕ್ಕದಲ್ಲೇ ಇಲ್ಲಿ ಮುರುಗಮಲ್ಲ ನಮ್ಗೇನು ದೂರ ಇಲ್ಲ ಈ ಕಡೆಯಿಂದ ಹೋದ್ರೆ, ಅದು ಚಿಂತಾಮಣಿಗೆ ಸೇರಿ.
ಸೇರ್ಲಿಲ್ಲ.
ಡಿಲಿಮಿಟೇಷನ್ ಮಾಡೋದು ಸರ್ಕಾರಕ್ಕೆ ಬಂದಿರೋ ಲಿಮಿಟು, ಸರ್ಕಾರ ಏನ್ ಡಿಸಿಷನ್ ಮಾಡುತ್ತೋ ಅದು
ಹ್ಞೂ ಅಂದರೆ ಸರ್ಕಾರಕ್ಕೆ ಈ ಒಂದು ಅಂಶವನ್ನು ತಾವು ತಿಳಿಸ್ತೀರಾ ಸರ್?
ತಿಳ್ಸ್ಕೊಂಡ್ ಬಿಡಿ. ಅದು ಅನುಕೂಲ ಆಗೋಂಗಿದ್ರೆ ನಮಗೆ ಇನ್ನ ಹಳ್ಳಿಗಳು ಸೇರಿದ್ರೆ ನಗರಸಭೆ ಆಗುತ್ತೆ, ಗ್ರ್ಯಾಂಟ್ ಜಾಸ್ತಿ ಆಗುತ್ತೆ, ಪಾಪ್ಯುಲೇಷನ್ ಜಾಸ್ತಿ
ಹಾಂ, ಅದೇ ಅದಕ್ಕಿಂತ ದೂರ ಇರೋ ಸೇರಿಕೊಂಡು ಹತ್ರ ಇರೋ ಸೇರ್ಲಿಲ್ಲ ಅಂದರೆ ಅದೊಂದು ವಿಪರ್ಯಾಸ ಆಗಿದೆ. ತಿಳಿಸ್ಕೊಡಿ ಸರ್ ದಯವಿಟ್ಟು.
ಇಲ್ಲ. ಅದ್ರ ಬಗ್ಗೆ ತಿಳಿಸ್ಕೊಡಿ.
Okay, thank you.
Thank you.
Sir ಮತ್ತೆ.
Bharat news 24x7 news time ಇಲ್ಲಿ ಹಮ್ಮಿಕೊಂಡಿರುವಂತಹ ಸ್ವಚ್ಛತಾ ಅಭಿಯಾನದಲ್ಲಿ ಭಾಗವಹಿಸಿರುವಂತಹ ನ್ಯೂಸ್ಗೆ ಧನ್ಯವಾದಗಳು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಬಳಸ್ಕೊಂಡು ಮಾಡ್ತಿದ್ದಾರೆ. ಈ ಮಕ್ಕಳನ್ನು ಬಳಸ್ಕೊಂಡು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಈ ಮಕ್ಕಳ ಜೊತೆ ಬಂದಿರುವಂತಹ ಈ ಕಾಲೇಜ್ ಲೆಕ್ಚರರ್ ಆದಂತಹ ಗೋಪಾಲ್ ಸರ್ ಅವರು ಇದ್ದಾರೆ. ಅವರು ಇದ್ರ ಬಗ್ಗೆ ಏನ್ ಹೇಳ್ತಾರೆ, ಮಕ್ಕಳನ್ನ ಕರ್ಕೊಂಡು ಬರುವಂತಹ ಉದ್ದೇಶದ ಬಗ್ಗೆ ಅವರು ತಿಳಿಸ್ತಾ ಇದ್ದಾರೆ. ನೋಡೋಣ ಸರ್, ತಮ್ಮ ಹೆಸರು?
ನನ್ನ ಹೆಸರು ಗೋಪಾಲನ್ ಅಂತ ಹೇಳಿ, ಆಂಗ್ಲ ಭಾಷಾ ಉಪನ್ಯಾಸಕನಾಗಿ ಗರ್ಲ್ಸ್ ಕಾಲೇಜ್ ಶ್ರೀನಿವಾಸಪುರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹೌದು,
ನಮ್ಮಲ್ಲಿ ರಾಷ್ಟ್ರೀಯ ಸ್ವಯಂ ಯೋಜನೆ ಅಂತ ಒಂದು NSS ಕಾರ್ಯಕ್ರಮ ಇದೆ.
ಸ್ವಯಂ ಸೇವಾ ಯೋಜನೆ.
ಅದರ ನಿಟ್ಟಿನಲ್ಲಿ ಫಸ್ಟು ಸೇವೆಗೆ ಹೆಚ್ಚು ಮಾನ್ಯತೆ ಕೊಡ್ತೀವಿ, ಆಮೇಲೆ ಇನ್ನೊಂದು ಸ್ವಚ್ಛತೆಗೆ ಹೆಚ್ಚು ಮಾನ್ಯತೆಯನ್ನು ಕೊಡಬೇಕಾಗತ್ತೆ. ಅದರಲ್ಲೂ ಪ್ಲಾಸ್ಟಿಕ್ ಮುಕ್ತವಾದಂಥ ಒಂದು ಪ್ರದೇಶಗಳನ್ನು ಶಾಲಾ ವಾತಾವರಣ ಆಗಿರ್ಬೋದು ಅಥವಾ ದೇವಸ್ಥಾನದ ಅಂಗಣ ಆಗಿರ್ಬೋದು ಅಥವಾ ಯಾವುದೇ ಒಂದು ಸಾರ್ವಜನಿಕ ಸ್ಥಳಗಳಲ್ಲಾಗಿರ್ಬೋದು, ಎಲ್ಲರೂ ಕೂಡ ಪ್ಲಾಸ್ಟಿಕ್ಕನ್ನು ಹೇಗಂದರೆ ಹಾಗೆ ಬಿಸಾಕ್ತಾರೆ. ಸೊ ನಮ್ಮಲ್ಲಿ ಆ ಒಂದು ರಾಷ್ಟ್ರೀಯ ಸ್ವಯಂ ಯೋಜನಾ ಇರೋದ್ರಿಂದ it is a part of the curriculum, but not it is out of curriculum. ನಮಗೆ ಪ್ಯಾಂಡಿದ್ದಾಗಿ ಸರ್ಕಾರನೇ ಒಂದು ನಿಗದಿಪಡಿಸಿದೆ, ಒಂದು ವಾರದಲ್ಲಿ ಯಾವತ್ತಾದರೂ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಾಗಲಿ, ಶಾಲಾ ವಾತಾವರಣದಲ್ಲಾಗಲಿ ಅಥವಾ ಇನ್ಯಾವುದೇ ಒಂದು 10 ಜನ ಪಬ್ಲಿಕ್ಸ್ಗೆ ಯೂಸ್ ಆಗುವಂಥ ಒಂದು ಸ್ಥಳದಲ್ಲಿ ಸ್ವಚ್ಛತೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಿನ್ನೆ ನಮ್ಮ ಮುನ್ಸಿಪಲ್ ಆಫೀಸ್ನವರು ನಮ್ಮ ಪ್ರಾಂಶುಪಾಲರನ್ನ ಬಂದು ಅವರ ಅನುಮತಿಯನ್ನು ಕೇಳಿದ್ರು.
ಲೀಸರ್ ಪೀರಿಯಡ್ನಲ್ಲಿ, ಲೀಸರ್ ಪೀರಿಯಡ್.
ಸೊ ಒಂದು ಅವಧಿಯನ್ನು ಅವರು ಇದಕ್ಕೆ ಅಂತ NSS ಅವಧಿ ವಾರದಲ್ಲಿ ಒಂದು ದಿವಸ ಮಾಡ್ತೀವಿ. ಆ ಅವಧಿಯನ್ನು ಇವತ್ತಿಗೆ ಬಿಟ್ಕೊಟ್ಟು ಒಂದು ಸೆಕ್ಷನನ್ನು ಮಾತ್ರ ಕರ್ಕೊಂಡ್ಬಂದಿದ್ದೀವಿ. ಎಲ್ಲ ಮಕ್ಕಳನ್ನು ಇಲ್ಲಿ ನಾವು ಕರ್ತಂದಿಲ್ಲ.
ಓಕೆ,
ಸೊ ಒಂದು ಅವಧಿ ಆದ ನಂತರ ಮತ್ತೆ ನಾವು ಹೋಗಿ ಅವ್ರನ್ನ ಮಾತ್ರ ಕರ್ಕೊಂಡ್ಬಂದಿದ್ದೀವಿ.
ಯಾರಿಗೆ ಲೀಸರ್ ಇದೆ ಅವ್ರನ್ನ ತಂದಿದ್ದೀರಾ?
ಸೊ ಅದು NSS ಅವಧಿ, ಅದು ಲೀಜರ್ ಕೂಡ ಅಲ್ಲ, NSS ಮಕ್ಕಳು ಮಾತ್ರ ಕರ್ಕೊಂಡ್ಬಂದಿದ್ದೀವಿ.
NSS ಮಕ್ಕಳು, NSS ಮಕ್ಕಳು. ಓಕೆ,
ಆ ನಿಟ್ಟಿನಲ್ಲಿ ಇಲ್ಲಿ ಎಲ್ಲ ಮಕ್ಕಳ ಜೊತೆಯಲ್ಲಿ ಮತ್ತೆ ಮುನ್ಸಿಪಲ್ ಆಫೀಸ್ ಅವರ ಒಂದು ಏನೋ ಸಹಯೋಗದಲ್ಲಿ ತಮ್ಮಂಥವರೆಲ್ಲರೂ ಸಹಕಾರದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಾಗಿದ್ದೀವಿ. ತುಂಬಾನೇ ಸಂತೋಷ ಆಗ್ತಾ ಇದೆ.
ಓಕೆ,
ಸೊ ಮಕ್ಕಳು ಅದು ಈ ದೇವಸ್ಥಾನದ ಒಂದು ಪರದಿಯನ್ನ ಸ್ವಚ್ಛ ಮಾಡಿದ್ದಕ್ಕೆ, ಸೊ ನಿಮ್ಮೆಲ್ಲರೂ ಸಹಕಾರ ಸಿಕ್ಕಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಹೌದೌದು. ಒಂದು ನಿಮಿಷ, ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಭಾಗವಹಿಸಿಕೊಂಡಿದ್ದೀರಿ, ಇದರಿಂದ ಅವರ ಮೈಂಡ್ಗೆ ಯಾವ ಸಂದೇಶ ಹೋಗ್ತಾ ಇದೆ?
ಮಕ್ಕಳಿಗೆ ಇದರಲ್ಲೂ ಇವತ್ತು ಪ್ಲಾಸ್ಟಿಕ್ ಯುಕ್ತವಾದಂಥ ಒಂದು ಪ್ರಪಂಚದಲ್ಲಿ ಪ್ಲಾಸ್ಟಿಕ್ಕನ್ನು ಯಾವ ಥರ ನಾವು ಬಳಸ್ದಿರ ಇದ್ರೆ ಒಳ್ಳೆಯದು ಅಂತ ಒಂದು. ಇನ್ನೊಂದು ಏನಪ್ಪ ಅಂತಂದರೆ ಪರ್ಸನಲ್ ಹೈಜಿನಿಕ್ಕು ಮತ್ತು ನಮ್ಮ ಸುತ್ತಮುತ್ತಲೂ ಇರ್ತಕ್ಕಂಥ ಒಂದು ಸಾಮಾಜಿಕ ಹೊಣೆಗಾರಿಕೆ ಅನ್ನೋದು ಮಕ್ಕಳಲ್ಲಿ ಇದು ಬಹಳ ಬಿತ್ತರಿಸುತ್ತೆ ಅಂತ ನನ್ನ ಭಾವನೆ.
ಈ ಒಂದು ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮದಲ್ಲಿ ಈ ಒಂದು ಗರ್ಲ್ಸ್ ಹೈಸ್ಕೂಲ್ ಮತ್ತು ಗರ್ಲ್ಸ್ ಜೂನಿಯರ್ ಕಾಲೇಜ್ ಮಕ್ಕಳು ಭಾಗವಹಿಸಿ ಬಿಡುವಿರುವಂಥ, ಅಂದರೆ ಲೀಸರ್ ಪೀರಿಯಡ್ನಲ್ಲಿರುವಂತಹ ಮಕ್ಕಳು, NSSಗೆ ಸಂಬಂಧಪಟ್ಟಂಥ ಮಕ್ಕಳು ಅವರ ಕಾರ್ಯಕ್ರಮವನ್ನು, ಈ ಸ್ವಚ್ಛತಾ ಆಂದೋಲನ ಕಾರ್ಯಕ್ರಮವನ್ನು ಇಲ್ಲಿ ಬಂದು ಮಾಡ್ತಾ ಇದ್ದಾರೆ. ಆ ಮಗು ಏನು ಹೇಳುತ್ತೆ ಅನ್ನೋದನ್ನು ನೋಡೋಣ. ನಿನ್ನ ಹೆಸರೇನಮ್ಮ?
ಎಲ್ಲರಿಗೂ ಶುಭೋದಯ. ನಾನು ತಸ್ಮಿಯಾ ತಬಸುಮು, ಗರ್ಲ್ಸ್ ಫಸ್ಟ್ PU ಕಾಮರ್ಸಲ್ಲಿ ಓದ್ತಾ ಇದ್ದೀನಿ, GGPU college.
ನಿನ್ನ ಹೆಸರು ಹೇಳಮ್ಮ. ನಿನ್ನ ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೀನಿ ನೀನು? ಯಾವ ಕಾಲೇಜು? ಹಾಂ, ಹೀಗೆ ಹೇಳು.
ನನಗೆ ಇಲ್ಲಿ ಬಂದು ಕೆಲಸ ಮಾಡೋಕ್ಕೆ ಜಾಸ್ತಿ ಇಷ್ಟಪಡ್ತೀನಿ. ಮತ್ತು ಇದು ಜಾಸ್ತಿ ಮೀನ್ಸ್ ಇಲ್ಲಿರೋದು ಕೆಲಸ ಮಾಡೋಕ್ಕೆ ನಮಗೆ ಜಾಸ್ತಿ ಸಂತೋಷ ಆಗಿದೆ. ಮತ್ತು ನಾವು ಮಾಡಿರೋ ಕೆಲಸ ಅದಕ್ಕೆ ಎಲ್ಲರಿಗೂ ಅವಕಾಶ, ಎಲ್ಲರಿಗೂ ಸಿಕ್ಕಿದೆ ಅವಕಾಶ. ಮತ್ತು ಇಲ್ಲಿ ನಾವು ವೇಸ್ಟು ಅದೆಲ್ಲ ಯೂಸ್ ಮಾಡ್ತಾರೆ, ಮಾಡಿ ಎಲ್ಲಾಗ್ಬೇಕು ಅಲ್ಲಾಗಬೇಕು. ಮತ್ತು ನಾವು ಪ್ಲಾಸ್ಟಿಕ್ ಯೂಸ್ ಮಾಡಿದ್ರೆ ಹಸುಗಳಿಗೆ, ನಮಗೂ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಪ್ಲಾಸ್ಟಿಕ್ ಯೂಸ್ ಮಾಡಿ ಎಲ್ಲಾಗ್ಬೇಕು ಅಲ್ಲಾಗಬೇಕು. ಅದಕ್ಕೆ ಇಲ್ಲಿ ಬಂದು ನಾವು ಕೆಲಸ ಮಾಡಿದ್ದಕ್ಕೆ ನನಗೆ ಜಾಸ್ತಿ ಸಂತೋಷ ಆಗಿದೆ. ಮತ್ತೆ ನಮ್ಮ ಕಾಲೇಜ್ಗೆ ಹೊಸ ಅವಕಾಶ ಸಿಕ್ಕಿ ಮತ್ತೆ ಚೆನ್ನಾಗಿ ಹೆಸರು ಬಂದಿದೆ.
ನಿಮ್ಮ ಕಾಲೇಜ್ ಫೀಲ್ಡ್ ಅನ್ನು ಸ್ವಚ್ಛವಾಗಿ ಇಟ್ಕೊಳ್ತಾರೆ ಇದ್ರ ಮೂಲಕ ಇವತ್ತಿಂದ.
Yes sir.
ಅಷ್ಟಾದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಇಂಬು ಕೊಟ್ಟಂಗೆ ನೀವು. ಸೊ ಪ್ಲಾಸ್ಟಿಕ್ ಯಾಕೆ ಉಪಯೋಗಿಸ್ಬಾರ್ದು ಅಂದರೆ, ಪ್ಲಾಸ್ಟಿಕ್ ಅನ್ನೇ ಯಾಕೆ ಬಹಳ ಪ್ರಮುಖವಾಗಿ ತೆಗಿಬೇಕಂದ್ರೆ ನಾನ್ ಡಿಗ್ರೇಡಬಲ್, ಅದು ಕೊಳೆಯೋದಿಲ್ಲ, ಅದಕ್ಕೋಸ್ಕರ ಅದನ್ನು ತೆಗಿಬೇಕು. ಓಕೆ, ತುಂಬಾ ಸಂತೋಷ. ಇನ್ನು
ಮತ್ತೆ ನಮಗ್ ಪ್ರಾಬ್ಲಮ್ ಆದ್ರೆ ಮತ್ತೆ ಬೇರೆ ಅನಿಮಲ್ಸ್ಗೂ ಪ್ರಾಬ್ಲಮ್ ಆಗುತ್ತೆ, ನಮಗೂ ಪ್ರಾಬ್ಲಮ್ ಆಗುತ್ತೆ. ಈ ಭಾರತದಲ್ಲಿ ಎಷ್ಟು ಜನ ಇದ್ದಾರೋ ಅವ್ರಿಗೆಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವೇ ಈ ಭಾರತದಲ್ಲಿ ನಾವೇ ಇರೋದಂತ ನಾವು ಎಲ್ಲರಿಗೂ ಪ್ರೂವ್ ಮಾಡಬೇಕು. ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ ಅನ್ನೋದು ಮಾಡಬೇಕು, ಎಲ್ಲ ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು ಅಷ್ಟೇ.
ಓಕೆ,
ನಮ್ಮದು ಶ್ರೀನಿವಾಸಪುರ ಮುನ್ಸಿಪಲ್ ಆಫೀಸಲ್ಲಿ ಬೀದಿ ವ್ಯಾಪಾರ ಮೆಂಬರ್ ಆಗಿದ್ದೀನಿ.
ಬೀದಿ ಬೀದಿ ವ್ಯಾಪಾರಿಗಳ ಮೆಂಬರ್ ಆಗಿದ್ದೀರಿ, ತುಂಬಾ ಸಂತೋಷ.
ಬೀದಿ ವ್ಯಾಪಾರಿಗಳಿಗೆ ಮೆಂಬರ್ ಆಗಿದ್ದೀನಿ. ಮತ್ತೆ ಸ್ವಚ್ಛತೆ ಬಗ್ಗೆ ಮಾತಾಡಬೇಕಾದ್ರೆ ಗಾಂಧೀಜಿಯವರು ನಮಗೆಲ್ಲ ಒಂದು ಸುವಾರ್ಥ ತಂದು ಎಲ್ಲಿ ಬೀದಿ ಬೀದಿಗಳಲ್ಲೂ ಇದು ಸ್ವಚ್ಛತೆ ಆಗಬೇಕು ಅಂತ ತಮ್ಮ ಮೂಲಕ ಆದರ್ಶ ಕೊಟ್ಟಿದ್ದಕ್ಕೆ ನಮ್ಮ ಎಲ್ಲರಿಗೂ ನಮಗೆ ಅವರ ತುಂಬ ಸಂತೋಷವಾಗಿದೆ. ಆದ್ರಿಂದ ಮಕ್ಕಳಿಂದ ಮತ್ತು ಪ್ರಜೆಗಳಿಂದ ಎಲ್ಲರೂ ಸ್ವಚ್ಛವಾಗಿ ಒಂದು ಚಿಕ್ಕ ಮಗುವಿನಿಂದನೂ ಗ್ಲಾಸ್ ಎಲ್ಲ ಹಾಕ್ಬೇಕು, ಪ್ಲಾಸ್ಟಿಕ್ ಎಲ್ಲ ಹಾಕ್ಬೇಕು, ಮತ್ತೆ ಇದು ಇದಾಕ್ಬೇಕು, ಮತ್ತೆ ಇದು ಯಾವ ತರ ಉಪಯೋಗಿಸ್ಬೇಕು, ಯಾವ ತರ ಎಲ್ಲಿ ಒಣಗಾಕ್ಬೇಕು, ಯಾವ ತರ ತಗೊಂಡೋಗಿ ಹಾಕ್ಬೇಕಂತ, ಮತ್ತೆ ಎಲ್ಲಿ ಕಸ ಇದ್ರೆ ಅಲ್ಲಿ ಎಲ್ಲಿ ಗುಡ್ಸ್ಕೊಂಡೋಗಿ ಎಲ್ಲಿ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಸ್ವಚ್ಛತೆಯನ್ನ ಗಾಂಧೀಜಿಯವರು ಪೂರ್ವಕಾಲದಿಂದ ನಮ್ಗೆ ಒಂದು ಇದು ಸ್ವಚ್ಛತೆಯನ್ನು ಕೊಟ್ಟಿದ್ದಾರೆ.
ಹೌದು, ಅದು ಗೊತ್ತಾದ್ರೆ ಕಸನೇ ಬೀಳಲ್ಲ.
ಅವರಿಗೆ ನಮ್ಮ ತುಂಬಾ ಧನ್ಯವಾದಗಳು. ಆದ್ರಿಂದ ನಮಗೆ ಈಗ ಓನ್ಲಿ ನಾವು ಹೇಳೋದಂದ್ರೆ ಇದು ಪೇಪರ್ ಬಗ್ಗೆ, ಪ್ಲಾಸ್ಟಿಕ್ ಬಗ್ಗೆ, ಇದು ಕವರ್ ಅದೇನೋ ನಾವು ಅದು ಉಪಯೋಗಿಸಬಾರ್ದು ಅನ್ನೋದ್ರ ಬಗ್ಗೆ ಇವರು ಮೊಟ್ಟ ಮೊದಲಾಗಿ ಏನಂತ ಹೇಳೋದು, ನಾನು ಕಂಪ್ನಿಗಳನ್ನ ಮುಚ್ಚಿದ್ರೆ ಎಲ್ಲ ಭಾರತ ದೇಶವು ಸ್ವಚ್ಛವಾಗಿರ್ತೈತೆ. ನಮ್ಗೆ ಆ ಕಂಪ್ನಿಗಳು ಮುಚ್ಚಬೇಕು. ಕಂಪ್ನಿಗಳು ಮುಚ್ಚಿದ್ರೆ ಮತ್ತೆ ಹಳ್ಳಿಗಳಿಗೆ ಬರಲ್ಲ, ಟೌನ್ಗೆ ಬರಲ್ಲ, ಯಾವ ಕಡೆನೂ ಬರಲ್ಲ. ಬರೀ ನಾವ್ ಏನ್ ಉಪಯೋಗಿಸ್ಬೇಕೋ ಅದನ್ನೇ ಬರ್ತೈತೆ.
ಹೌದು,
ಆದ್ರಿಂದ ನಾನು ಇಷ್ಟು ಹೇಳೋದಂದ್ರೆ ನಮ್ ಕಂಪ್ನಿಗಳನ್ನ ಆ ರಬ್ಬರು ಇದೇನು ಇದಿರ್ತೈತಲ್ಲ, ಪೇಪರು ಪ್ಲಾಸ್ಟಿಕ್ ಗ್ಲಾಸುಗಳು ಇರ್ತಾವಲ್ಲ, ಫಸ್ಟ್ ಕಂಪ್ನಿಗಳು ಮುಚ್ಚ
ಅಂದ್ರೆ ಈ ಪ್ಲಾಸ್ಟಿಕ್ ಅನ್ನು ತಯಾರು ಮಾಡುವಂತ ಕಂಪನಿಗಳನ್ನ ಮುಚ್ಚಬೇಕು.
ದೊರ ಮುಚ್ಚಬೇಕು. ಅದು ಮುಚ್ಚಿದ್ರೆ ನಮಗೂ ಬರಲ್ವಲ್ಲ.
ತುಂಬಾ ಸಂತೋಷ. ನಿಮ್ಗೊಂದು ಪ್ರಶ್ನೆ, ನೀವು ಬೀದಿ ವ್ಯಾಪಾರಿಗಳಲ್ಲಿ ಏನಾಗಿದ್ದೀರಿ?
ತರಕಾರಿ ವ್ಯಾಪಾರ
ವ್ಯಾಪಾರಸ್ಥರಿಗೆ ಏನಾಗಿದ್ದೀರಿ ನೀವು?
ಮೆಂಬರ್ ಆಗಿದ್ದೀನಿ.
ಮೆಂಬರ್ ಆಗಿದ್ದೀರಿ. ಎಲ್ಲೆಲ್ಲಿ ಬೀದಿ ವ್ಯಾಪಾರ ಮಾಡ್ತಾರೆ, ಎಲ್ಲೆಲ್ಲಿ ಸಣ್ಣ ಅಂಗಡಿ ಇಟ್ಕೊಂಡಿದ್ದಾರೆ, ಅಲ್ಲೇ ಜಾಸ್ತಿ ಕಸ ಬೀಳ್ತಾ ಇದೆ.
ಕಸ ಬೀಳ್ತೈತೆ.
ಅವ್ರಿಗೂ ಕೂಡ ಒಂದು ಸಂದೇಶ ನಿಮ್ಮಿಂದ ಕೊಡಿ. ಅವ್ರು ಅಲ್ಲಿ ಕಸವನ್ನು ಒಂದು ಕಡೆ ಹಾಕ್ಸ್ಕೊಂಡು ಅವರು ಒಂದು ಮುನ್ಸಿಪಲ್ ಇದರ ವಾಹನಕ್ಕೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಆ ವ್ಯಾಪಾರಿಗಳು ಕೂಡ ನಿಮ್ಮ ಸಂಘದಲ್ಲಿ ಒಂದು ಮಾತು ಹೇಳಿ ದಯವಿಟ್ಟು.
ನಾವು
ಸಂತೋಷ, ಧನ್ಯವಾದಗಳು.
ಧನ್ಯವಾದ.